ಹಾಯ್, 15ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 14ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಹಾಗೂ 15ನೇ ದಿನದ ಚಾಲೆಂಜ್ ಏನು ಅಂತ ನೋಡುವ ಸಮಯ. ಇದು ಮಾನಸಿಕ ಹಾಗೂ ದೈಹಿಕಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಎಸ್, ಇದು ಮೈಂಡ್ಫುಲ್ ಈಟಿಂಗ್ ಅಥವಾ ಸರಿಯಾದ ಆಹಾರ ಸೇವಿಸುವ ಕ್ರಮ ಅಂತ ಹೇಳ್ಬೋದು. ಇವತ್ತೊಂದು ದಿನ ಊಟನ ಕೆಳಗಡೆ ಕೂತ್ಕೊಂಡು ತಿನ್ನಬೇಕು. ಹಾಗೆ ಕೂತಾಗ ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ಅಂಗಾಂಗಗಳು ಸಮರ್ಪಕ ರೀತಿಯಲ್ಲಿ ಕೆಲಸ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆಯನ್ನು ಸರಾಗ ಮಾಡುತ್ತೆ. ಇವತ್ತೊಂದು ದಿನ ಊಟನ ಕೆಳಗಡೆ ಕೂತ್ಕೊಂಡು ಎರಡನೇದು, ಕೈಯನ್ನು ಉಪಯೋಗಿಸಿ ತಿನ್ನಬೇಕು. ಊಟವನ್ನು ಸ್ಪರ್ಶ ಮಾಡಿ ಆ ಬಿಸಿನ ಮತ್ತು ಅದರದ ಒಂದು ಫೀಲ್ನ ಅನುಭವನ ಅನುಭವಿಸ್ಕೊಂಡು ತಿನ್ನಬೇಕು. ಇದರಿಂದ ನಮ್ಮ ಜೀರ್ಣಕ್ರಿಯೆ ಉತ್ತಮ ರೀತಿಯಲ್ಲಿ ಆಗತ್ತೆ. ಮೂರನೇದು, ಊಟದ ನಡುವೆ ನೀರಿನ ಸೇವನೆ ನಿಲ್ಲಿಸಬೇಕು ಅಥವಾ ಊಟಕ್ಕೆ ಮುಂಚೆ 40 ನಿಮಿಷ, ಊಟ ಆದಮೇಲೆ ನಮ್ಮ 40 ನಿಮಿಷ ನೀರಿನ ಸೇವನೆ ಇರಬಾರ್ದು. ಆ ಥರ ಕುಡಿಲೇಬೇಕು ಅನಿಸಿದ್ರೆ ಒಂಚೂರು ಕುಡಿಬೋದು ಅಥವಾ ಮಜ್ಜಿಗೆ ಇದ್ದರೆ ಮಜ್ಜಿಗೆ ಸೇವನೆ ಮಾಡಬಹುದು. ನಾಲ್ಕನೇದು ತುಂಬಾ ಮುಖ್ಯವಾದದ್ದು, ಊಟನ ಪ್ರತಿಯೊಂದು ತುತ್ತನ್ನು 35ರಿಂದ 40 ಸಾರಿ ಜಗಿದು ತಿನ್ನಬೇಕು. ಎಸ್, ಈ ಜಗದಾಗ ಅಥವಾ ಅಗಿದಾಗ ನಾವು ಬಾಯನ್ನು ಮುಚ್ಚಿಕೊಂಡು ಜಗಿಬೇಕು. ಅಂದರೆ ಊಟದ ನಡುವೆ ಯಾರ ಜೊತೆನೂ ಮಾತಾಡ್ತಾ ಇರಬಾರ್ದು ಮತ್ತು ಯಾವುದೇ ರೀತಿಯ ಸ್ಕ್ರೀನನ್ನು ನೋಡ್ತಾ ಇರ್ಬೋದು, ಮೊಬೈಲ್ ಇರ್ಬೋದು, TV ಇರ್ಬೋದು, ಮತ್ತೊಂದಿರ್ಬೋದು. ಊಟದ ಕಡೆ ಗಮನ ಇರಬೇಕು. ಮತ್ತು ಈಗ ಜಗಿತಾ ಇರುವಾಗ ಬಾಯೊಳಗೆ ಲಾಲಾರಸ ಅಥವಾ ಸಲೈವ ಉತ್ಪತ್ತಿ ಆಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಲೈವ ಅಥವಾ ಲಾಲಾರಸ ಜೀರ್ಣಕ್ರಿಯೆಯನ್ನು ಬಾಯಲ್ಲೇ ಮೊದಲು ಶುರು ಮಾಡಿಬಿಡುತ್ತೆ. ಇದು ಹೆಚ್ಚಾಗಿ ಸ್ಟಾರ್ಚ್ನ ಬ್ರೇಕ್ ಡೌನ್ ಮಾಡುತ್ತೆ ಮತ್ತು ಆಹಾರದಲ್ಲಿರುವ ಇತರ ನ್ಯೂಟ್ರಿಷನ್ಗಳನ್ನು ಕೂಡ ಬ್ರೇಕ್ ಡೌನ್ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯಕಾರಿ ಮಾಡುತ್ತೆ. ಮತ್ತು ಜೀರ್ಣಕ್ರಿಯೆ ಅತ್ಯುತ್ತಮ ರೀತಿಯಲ್ಲಿ ನಡೆಯೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಂತಹ ಅನ್ನಾಂಗಗಳು, ಜೀವಸತ್ವಗಳು ಅಥವಾ ವಿಟಮಿನ್ಸು ಹೆಚ್ಚಾಗಿ ಸಿಗುತ್ತೆ. ಹೆಚ್ಚಾಗಿ ಸಿಕ್ಕಿದಾಗ ದೇಹದ ಆರೋಗ್ಯ ಉತ್ತಮಗೊಳ್ಳುತ್ತೆ. ಇದರ ಲಾಭಗಳೇನು? ತುಂಬ ಇದ್ದಾವೆ. ಒಂದು, ಆಲ್ರೆಡಿ ಹೇಳಿರೋ ಥರ ಜೀರ್ಣಕ್ರಿಯೆ ಅತ್ಯುತ್ತಮ ರೀತಿಯಲ್ಲಿ ಆಗುತ್ತೆ. ಸೊ ಅದರಿಂದ ದೇಹದ ಆರೋಗ್ಯ ವೃದ್ಧಿಯಾಗುತ್ತೆ. ಎರಡನೇದು, ನಾವು ಊಟನ 20% ಕಡಿಮೆ ಮಾಡ್ತೀವಿ. ಎಸ್, ಸಾಮಾನ್ಯವಾಗಿ ಮಾಡೋಕ್ಕಿಂತ 20% ಕಡಿಮೆ ಆಗುತ್ತೆ ನಮ್ಮ ಆಹಾರ ಸೇವನೆ. ಯಾಕೆ ಅಂದರೆ ಈಗ ಲಾಲಾರಸದ ಜೊತೆ ಊಟ ಹೋಗೋದ್ರಿಂದ ಹೊಟ್ಟೆ ಬಲು ಬೇಗ ತುಂಬಿದಂತಹ ಒಂದು ಫೀಲಿಂಗ್ಸ್ ಬಂದ್ಬಿಡುತ್ತೆ. ಆಗ ನಾವು 20% ಊಟನ ಮಾಡೋದಿಲ್ಲ. ಅದರಿಂದ ಏನಾಗುತ್ತೆ, ಹೆಚ್ಚು ಊಟ ಬಾಡಿ ಒಳಗೆ ಹೋಗೋದಿಲ್ಲ, ದೇಹದೊಳಗೆ ಹೋಗೋದಿಲ್ಲ. ಸೊ ದೇಹದ ತೂಕ ಹೆಚ್ಚಾಗೋ ಸಂಭವ ಕಡಿಮೆ ಇರುತ್ತೆ. ಅಂದರೆ ಯಾವುದೇ ಒಂದು ಕೊಬ್ಬಿನ ಅಂಶ ಫಾರ್ಮ್ ಆಗೋದಿಲ್ಲ. ಹಾಗಾಗಿ ದೇಹದ ತೂಕ ನಿಯಂತ್ರಣಕ್ಕೆ ಬಂದು ಬಿಡುತ್ತೆ. ಅದು ಎರಡನೇ ಲಾಭ. ಮೂರನೇದು ತುಂಬಾ ಮುಖ್ಯವಾದದ್ದು, ನಮ್ಮ ದೇಹಕ್ಕೆ ಇದು ಒಂದು ಫ್ಯೂಯಲ್ ಥರ, ಇಂಧನ ಥರ. ನಮ್ಮ ಗಾಡಿಗೆ ಹೇಗೆ ಫ್ಯೂಯಲ್ ಹಾಕ್ತೀವಿ, ಅದಿದ್ರೇ ಅದು ಓಡೋದು. ಹಾಗೆ ನಮ್ಮ ಊಟ ನಾವು ತಿಂದ್ರೇ ನಮ್ಗೆ ಎನರ್ಜಿ ಕೊಡೋದು, ಶಕ್ತಿ ಕೊಡೋದು, ನಮ್ಮ ಜೀವನನ ಅನುಭವಿಸೋಕ್ಕೆ ಅವಕಾಶ ಮಾಡಿಕೊಡೋದು. ಹಾಗಾಗಿ ನಾವು ಮೈಂಡ್ಫುಲ್ ಈಟಿಂಗ್ ಅಥವಾ ಕಾನ್ಷಿಯಸ್ ಈಟಿಂಗ್ ಅಂತ ಏನು ಹೇಳ್ತೀವಿ, ಅಥವಾ ಇದನ್ನು ಈಟಿಂಗ್ ಮೆಡಿಟೇಷನ್ ಅಂತಲೂ ಕರೀತಾರೆ. ಅದನ್ನು ಗಮನವಿಟ್ಟು ಆಹಾರವನ್ನು ಪ್ರತಿಯೊಂದು ರುಚಿಯನ್ನು ಅನುಭವಿಸಿ ತಿಂದು ಅದಕ್ಕೆ ನಮ್ಮ ಕೃತಜ್ಞತೆಯನ್ನು ಹೇಳಬೇಕು. ಸೊ ಫ್ರೆಂಡ್ಸ್, ಈ ಚಾನೆಲ್ನ ತಗೊಳ್ಳಿ ಮತ್ತು ಗೆಲ್ಲಿ. ಮತ್ತು ಈ ಚಾನೆಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರು ಈ ಚಾನೆಲ್ನ ತಗೊಂಡು ಇದರ ಲಾಭವನ್ನು ಪಡ್ಕೋಬೇಕು ಅಂದರೆ ಅವ್ರ ಜೊತೆ ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you, all the best. So friends, ಈ ಚಾನೆಲ್ನ ತಗೊಳ್ಳಿ ಮತ್ತು ಗೆಲ್ಲಿ. ಮತ್ತು ಈ ಚಾನೆಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರು ಈ ಚಾನೆಲ್ನ ತಗೊಂಡು ಇದರ ಲಾಭವನ್ನು ಪಡ್ಕೋಬೇಕು ಅಂದರೆ ಅವ್ರ ಜೊತೆ ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you, all the best.